ಅಣ್ಣ, ಡೋಂಡು ಕೇಶವ ಕರ್ವೆಯವರು ಒಂದು ಮಹತ್ವದ ಕಾರ್ಯ ಶುರು ಮಾಡ್ಯಾರ. ವಿಧವಾಗಳಿಗೋಸ್ಕರ ಒಂದು ಆಶ್ರಮ ತೆಗ್ದಾರ. ಅದ್ರ ಸಲುವಾಗಿ ನಿಧಿ ಕುಡಿಸೋ ಅವಶ್ಯ ಬಹಳ ಐತಿ ಅಣ್ಣ. ಹೊರಗ ಬೇರೆಯವ್ರ ಹತ್ರ ಕೇಳಕೋ ಹೋಕಿನ್ನ ಮೊದಲು ಈ ಪವಿತ್ರ ಕಾರ್ಯ ಶುಭಾರಂಭ ನಮ್ಮನಿಂದನ ಆಗ್ಬೇಕು ಅನ್ನೋ ನನ್ನ ಆಸೆ. ಹಂಗಾಗಿ ನಾನು ಇವತ್ತ ನಿನ್ ಮುಂದೆ ಜೋಲಿ ಹಿಡಿದು ಬಂದೀನಿ ಅಣ್ಣ. ಈ ಊರಿನ ಪ್ರತಿಷ್ಠಿತ ಅಕ್ಕಸಾಲಿಗರಾದ ಮಾರ್ತಾಂಡ ರಾನಡೆ ಮನೆಯವರು ಈ ಪವಿತ್ರ ಕಾರ್ಯನಿಧಿಗ ಸ್ವಲ್ಪ ರೊಕ್ಕ ದಾನ ಮಾಡೋದು ಕಷ್ಟ ಏನಲ್ಲ.
ಇಲ್ಲ, ಕಷ್ಟ ಏನಿಲ್ಲ. ಆದ್ರೆ ಯಾವ ಕಾರಣಕ್ಕೆ ಕೊಡು ಅಂದ್ಯೋ ಅದರ ಬಗ್ಗೆ ನನಗ ಆಕ್ಷೇಪ ಅದ. ನಂದು ಮಾತ್ರ ಅಲ್ಲ, ಅಪ್ಪಂದ ಆಕ್ಷೇಪ ಅದ.
ಆದ್ರ ಅಣ್ಣ ಅದು
ನೋಡ, ನೀ ವಿಷಯನ ಇಲ್ಲಿಗೆ ಬಿಡೋದು ಚಲೋ.
ಆದ್ರ ಅಣ್ಣ ಇದ್ರಾಗ ವಿರೋಧ ಮಾಡಕ್ಕಂತದೇನದ? ಸಮಾಜನ ಉದ್ಧಾರ ಮಾಡಕ್ಕ ಕೆಲಸ ಮಾಡಕತ್ತೀವಲ್ಲ ನಾವು. ವಿನಾಯಕ, ನೀನಾರ ಹೇಳೋ ಅಣ್ಣನ್ಗ.
ಅಯ್ಯೋ ದೇವ, ನಾ ಏನ್ ಹೇಳಿ, ಅವರು ಮಾಲೀಕರದಾರ. ವಿನಾಯಕ್, ಇದನ್ನ ಕೊಟ್ಟು ಬಾ. ಆತ್ರಿ.
ಕಾಕಾ, ಅದು ಅವ್ವ ಕೇಳ್ಯಾಳ ಅವ್ರ ಬಳಿ ತಯಾರಾಗ್ಯಾವೇನಂತ.
ಸಿಂಧು, ಏನವ್ವ ಇದು? ಈ ಪಾಟಿ ಯಾರು ಹಾಕಿದ್ರು ನಿನ್ ಕೊರಳಾಗ?
ಅದು ಚಿಕ್ಕಮ್ಮ.
ಯಾಕ?
ಯಾಕಂದ್ರ ನಾನು ಅರ್ಜುನ್ ಕೊಟ್ಟಿದ್ ಬಾರಿ ಹಣ್ಣು ತಿಂದಿದ್ನಲ್ಲ ಅದಕ್ಕ.
ಅಯ್ಯೋ ಅಲ್ಲ ಸಿಂಧು, ಬಹಳ ಹಿಂಗ್ಯಾಕ್ ಮಾಡ್ದೆ ನೀನು? ಆತ ನಮ್ಮ ಮಂದಿ ಅವ ಅಲ್ಲ, ಅವನವ್ವ ಮನೆ ಕೆಲಸ ಮಾಡ್ತಾಳಲ್ಲ ನಿಮ್ಮಲ್ಲೇ, ಯಾಕೆ ತಿಂದಿ ಅವನ್ ಕೊಟ್ಟು ಬಾರಿ ಹಣ್ಣನ?
ಅಣ್ಣ, ಏನ್ ಮಾತಾಡ್ತೀನಿ? ಆ ಮನುಷ್ಯ ನಮ್ಮವನಲ್ಲ, ಅವ ಹೊರಗ ಇರ್ಬೇಕು. ಇನ್ನ ಈ ಹಳೆ ಸಂಪ್ರದಾಯದಾಗ ಯಾಕಿದೀವಿ ನಾವು?
ಏ, ಪ್ರತಿಯೊಂದು ವಿಚಾರದಾಗೂ ನೀನು ನೀನ್ ಸುಧಾರಣೆ ಮಾತ್ ತರ್ಬೇಕಾ? ನೀ ಶಾಂತವಾಗಿರು ಸ್ವಲ್ಪ. ಏನೇ ಹೇಳೋ, ಸಿಂಧುಗ ಕೊಟ್ಟ ಶಿಕ್ಷಾ ಬಹಳ ತಪ್ಪದ. ಸಣ್ಣ ಆಕಿ ಯಾರನ ಹಿಂಗ್ ಮಾಡ್ತಾರ? ನಿಷ್ಠುರತ ಇದು. ಸಿಂಧು ಬಳಬಾರ ಕೊಡ ಕೊಡ ಈ ಪಾಟಿ. ನಡಿ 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 ನನ್ ಜೋಡಿ.
ಕಾಕಾ, ಅದು ಅವ್ವನ್ ಬಳಿ ಬಗ್ಗೆ ಏನ್ ಹೇಳಿ?
ನಾ ವಿನಾಯಕನಿಗೆ ಹೇಳ್ತೀನಿ, ಅವ ಭಾವನೆಗೆ ವಿಷಯ ತಿಳಿಸ್ತಾನ.
ಹಾಗಾದ್ರೆ ಅಣ್ಣ, ನಾ ಬೇರೆಯವ್ರ ಹತ್ರ ನಿಧಿ ಕೇಳಕ್ ಹೋಗ್ತೀನಿ.
ಒಳ್ಳೇದು, ನಡಿ ನಡಿ, ನಾವು ಮನೆಗೆ ಹೋಗೋಣ ನಡಿ.
ಬಾ, ಅಳಬೇಡ ಕೂಸ, ನಾವ್ ಮನೆಗೆ ಬಂದೀವಲ್ಲ ಈಗ. ಬಾ, ಅಳಬೇಡ ಈಗ ಬಾ.
ಸಿಂಧು, ಏನ ಇದ್ದಕ್ಕಿದ್ದಂಗೆ ಬಂದಿ?
ಸರು ಅತ್ಯ.
ಸರಸ್ವತಿ, ಏನಾತು?
ಅವ ಅದು ಈಕಿ ಅರ್ಜುನ ಕೊಟ್ಟು ಭಾರಿ ಹಣ್ಣು ತಿಂದಾಳ, ಅದಕ್ಕೆ ಈಕಿ ಅವ್ವ ಶಿಕ್ಷೆ ಕೊಟ್ಟಾಳ. ಇಲ್ಲಿ ನೋಡ, ನಾ ಮೂರ್ಖ ಇದೀನಿ, ನಾ ತಪ್ಪು ಮಾಡೀನಿ, ಹಿಂಗ ಪಾಟಿ ಕೊರಳಿಗೆ ಹಾಕಿ ಕಳಿಸಿದ್ಲ. ಪಾಪ.
ಅತ್ಯ, ಅದು ನನ್ ತಪ್ಪೇನ? ನಾವ್ ಸ್ನೇಹಿತರೆಲ್ರು ಏನೇ ಕೊಟ್ರು ತಿಂತೀವಿ. ಅರ್ಜುನ ನಂಗ ನೆಲ್ಲಿಕಾಯಿ, ಮಾವಿನಕಾಯಿ ಇನ್ನ ಏನೇನ ತಂದ್ಕೊಡ್ತಾನ.
ಅರೆ ಸಿಂಧು, ಅವ ನಮ್ಮವನಲ್ಲ, ಅದಕ್ಕ.
ಎಲ್ರೂ ಅವ ನಮ್ಮವನಲ್ಲ ಅಂತ ಯಾಕಂತಾರ? ನಾನು, ದೇವವ್ರತ, ಅವ ಎಲ್ಲ ಚಲೋ ಸ್ನೇಹಿತರದೀವಿ.